ಎಲ್ಲರಿಗೂ ನಮಸ್ತೆ. ನಾನು ಈ ದಿನ ಆದಿತ್ಯವಾರದ ರಂಗೋಲಿ ಹೇಗೆ ಹಾಕುವುದು ತೋರಿಸ್ತೇನೆ.
Well, at T-Rex Ranch, there are special place with lots of dinosaurs inside. And it's our job as park rangers to keep them safe.
ತುಂಬ ಸುಲಭ ಇದೆ.
T-Rex Ranch? That is awesome!
ಈ ರಂಗೋಲಿ ಹಾಕೋದ್ರಿಂದ ಸಂಡೇ ಸಂಡೇ ಹಾಕಬೇಕು, ಅಂದರೆ ಆದಿತ್ಯವಾರ ಆದಿತ್ಯವಾರ ರವಿವಾರ ಹಾಕ್ಕೊಳ್ಬೇಕು. ಹಾಕಿದ ಮೇಲೆ ಇದು ಬಾಗಿಲಿಗೆಲ್ಲ ಹಾಕಬಾರ್ದು, ದೇವರ ಕೋಣೆಯಲ್ಲಿ ಹಾಕ್ಕೊಳ್ಬೇಕು. ಇದಕ್ಕೆ ಚುಕ್ಕಿ ಎಲ್ಲ ಏನಿಲ್ಲ. ಇದು ಹಾಕುವುದರಿಂದ ಸಕಲ ಕಾರ್ಯ ಸಿದ್ಧಿಯಾಗ್ತದೆ.
Well, you can see for yourself. We got four baby fatty dinos too, like any proud dad.
ನಮ್ಮದೇ ಏನೇ ಕಷ್ಟ ಇದ್ದರೂ ಈ ರಂಗೋಲಿ ಹಾಕಿ ಆದಿತ್ಯವಾರ ಆದಿತ್ಯವಾರ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ಬೇಕು.
I've got pictures.
ತುಂಬ ಸುಲಭ ಇದು. ಇದರ ಮಧ್ಯದಲ್ಲಿ ಶ್ರೀ ಅಂತಲೂ ಬರಿಬೋದು, ಅಥವಾ ಶ್ರೀಂ ಅಂದರೆ ಶ್ರೀ ಬರೆದು ಸೊನ್ನೆ ಶ್ರೀಂ ಕೂಡ ಬರಿಬೋದು. ಅದು ಬೀಜಾಕ್ಷರ ಮಂತ್ರ ಆಗ್ತದೆ ಲಕ್ಷ್ಮೀದು. ಯಾವುದು ಕೂಡ ಬರ್ಕೊಳ್ಬೋದು. ನಾನು ಮಾತ್ರ ಶ್ರೀ ಅಷ್ಟೇ ಬರಿತೇನೆ ನೋಡಿ ಈ ಥರ. ನಂತರ ಇದಕ್ಕೆ ಅರಶಿನ, ಕುಂಕುಮ, ಹೂವು ಎಲ್ಲ ಹಾಕಿ ಒಂದು ಅಗರಬತ್ತಿಯಲ್ಲಿ ಹೀಗೆ ಆರತಿ ಟೈಪ್ ಮಾಡಿಕೊಂಡ್ರೆ ಆಯಿತು.
Hey, Blippi, you want to see more baby dinos around T-Rex Ranch?
ರಂಗೋಲಿ ತುಂಬ ಸುಲಭ.
Mm, sure, why not? Come on.
ನಾನು ಹಾಕುವ ರಂಗೋಲಿಯ ಸ್ಲೇಟ್ ಇದೆಯಲ್ಲ, ಇದು ತುಂಬ ಚಿಕ್ಕದಾಯಿತು, ಹಾಗಾಗಿ ನನಗೆ ಜಾಗ ಸಾಕಾಗೋದಿಲ್ಲ. ಹಾಗಾಗಿ ಇಷ್ಟರಲ್ಲೇ ಮಾಡಿ ತೋರಿಸ್ತಾ ಇದ್ದೇನೆ.
So this is the T-Rex one? Yep, it's a U T V, utility task vehicle. This allows us to transport personnel and cargo throughout T-Rex Ranch.
ಕಬೋರ್ಡ್ ಸ್ವಲ್ಪ ದೊಡ್ಡದಿರ್ತಿದ್ರೆ ತುಂಬ ಚೆನ್ನಾಗಿ ಮಾಡಿ ತೋರಿಸ್ತಿದ್ದೆ ನಾನು. ಇದು ಕಬೋರ್ಡ್ ಸ್ವಲ್ಪ ತುಂಬ ಚಿಕ್ಕದಾಯಿತು, ಹಾಗಾಗಿ ಚಿಕ್ಕದಾಗಿ ಮಾಡಿ ತೋರಿಸ್ತಾ ಇದ್ದೇನೆ.
Can we hop inside?
ಮೇಲಿದ್ದು ಸ್ವಲ್ಪ ದೊಡ್ಡದಾಗಿ ತೋರಿಸ್ಬೇಕಿತ್ತು, ಅದು ತೋರಿಸ್ಲಿಕ್ಕೆ ಆಗಲಿಲ್ಲ. ನೋಡಿ ಈ ಥರ ಲಕ್ಷ್ಮೀದು ಶ್ರೀ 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 ಅಂತ ಒಂಬತ್ತು ಬರಿಬೇಕು.
Okay.
ಇಲ್ಲಿ ಸ್ವಸ್ತಿಕ್. ರಂಗೋಲಿ ಹಾಕಲಿಕ್ಕೆ ತುಂಬ ಸುಲಭ. ದಿನ ಚೇಂಜ್ ಚೇಂಜ್ ಮಾಡಿ ಮಾಡಿ ಹಾಕಬೇಕು. ಸೋಮವಾರ, ಮಂಗಳವಾರ, ಬುಧವಾರ ಅಂತ ಹೇಳಿ ಈಗ ಬೇರೆ ಬೇರೆ ಟೈಪ್ ಹಾಕ್ತಾ ಇರಬೇಕು. ಮತ್ತು ನೋಡಲಿಕ್ಕೂ ಖುಷಿ ಆಗ್ತದೆ ದೇವರಿಗೆ ಕೈ ಮುಗಿಯುವಾಗ. ರಂಗೋಲಿ ಹಾಕೋದ್ರಿಂದ ಮನಸ್ಸಿಗೆ ನೆಮ್ಮದಿ ಆಗ್ತದೆ. ನೋಡಿ, ಸಕಲ ಕಾರ್ಯಗಳು ಸಿದ್ಧಿಯಾಗ್ತದೆ ಇದು ಹಾಕೋದರಿಂದ. ಅರಶಿನ ಕುಂಕುಮ ಎಲ್ಲ ಹಾಕಿ ಹೂವಿಟ್ಟು
A dino with a
ಅಗರಬತ್ತಿಯಲ್ಲಿ ಆರತಿ ಮಾಡಿದರೆ ಆಯಿತು.
He looks familiar. That's the big guy I saw from
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
That's a Brachiosaurus.
ಧನ್ಯವಾದಗಳು.
Don't worry. He's friendly. And he's an herbivore, which means he only eats.